ನಾಳೆ ಗಣೇಶ ಚತುರ್ಥಿ ಇದು ಏನೋ ಸಮಾರಂಭ ಇರೋದ್ರಿಂದ, ನಾಳೆ ಕಾರ್ಯಕ್ರಮ ಇರೋದ್ರಿಂದ 11 ಗಂಟೆಗೆ ಎಲ್ಲ 14 ಆನೆಗಳಿಗೆ ಗಜಪೂಜೆಯನ್ನು ಏರ್ಪಡಿಸಿದ್ದೀವಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತೀವಿ.
ಸರ್, ಊಟ ಯಾವತ್ತಿಂದ?
ಯಾವುದು?
ಅಂದ್ರೆ ಇವಾಗ ಬಂದಿರೋ ಆನೆಗಳಿಗೆ ಫುಡ್ ಯಾವತ್ತಿಂದ?
ನಿನ್ನೆನೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಾವು ಈವ್ನಿಂಗ್ ಬಂದ ತಕ್ಷಣ. ಯಾಕಂದರೆ ನಮಗಿರೋದಿನ್ನ ಶಾರ್ಟ್ಲಿ ಒಂದು 30 to 35 days ಅಷ್ಟೇ ನಮಗಿರೋದು. ಹಾಗಾಗಿ ನಿನ್ನೆನೇ ಸ್ಟಾರ್ಟ್ ಮಾಡಿದ್ದೀವಿ. ಅವಕ್ಕೂ ಕೂಡ ಸ್ಪೆಷಲ್ ರೇಷನ್ ಸ್ಟಾರ್ಟ್ ಆಗಿದೆ.
ಈಗ ಜನಗಳು ಆನೆ ಹತ್ರ ತುಂಬಾ ಹತ್ರ ಬರ್ತಾ ಇದಾರೆ. ಜನಕ್ಕೆ ಏನ್ ಹೇಳಕ್?
ಜನಕ್ಕೆ ನಾನು ಒಂದು ರಿಕ್ವೆಸ್ಟು, ಆನೆಗಳಿಂದ ಜನರಿಗೆ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಜನರು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನೋಡಿ, ಯಾವುದೇ ಕಾರಣಕ್ಕೂ ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿ ಮುಂದ್ಗಡೆ ಬರಬೇಡಿ. ಯಾಕಂದರೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು. ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೊಂದು 2 ತಿಂಗಳ ಮುಂಚಿತವಾಗಿ ಆನೆಗಳನ್ನು ತಂದು ಅದಕ್ಕೆ ತಾಲೀಮನ್ನು ಮಾಡಿಸಿ ಯಾವುದೇ ಏನು ದುರ್ಘಟನೆಗಳು ನಡೆದೇ ಇರಲಿ ಅಂತ ಹೇಳಿ ಕೂಡ ನಾವು ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಮೈಸೂರು ಜನತೆ ಸ್ವಲ್ಪ ಡಿಸ್ಟೆನ್ಸಲ್ಲಿದ್ದು ಆನೆಗಳನ್ನು ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ.